Audio Jungle. Audio Jungle.
ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ನಾವು ಸಮಾಜ ಸೇವಕರು. ನಾವು ಇಷ್ಟು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ವಿ, ಇಷ್ಟು ಶಾಲೆ ಮಕ್ಕಳಿಗೆ ಚಪ್ಪಲಿ ಕೊಡಿಸಿದ್ವಿ, ಪುಸ್ತಕ ಕೊಡಿಸಿದ್ವಿ, ಇಷ್ಟು ಬಡ ಕುಟುಂಬಗಳಿಗೆ ಬಟ್ಟೆ ಕೊಡಿಸಿದ್ವಿ. ನಾವು ಸಮಾಜ ಸೇವಕರು. ಸ್ನೇಹಿತರೆ, ಇವತ್ತು ಸಮಾಜ ಸೇವೆ ಅನ್ನೋ ದೃಷ್ಟಿಯಲ್ಲಿ, ಸಮಾಜ ಸೇವೆ ಅನ್ನೋ ಹೆಸರಲ್ಲಿ ಕೇವಲ ಪ್ರಚಾರ ಆಗತ್ತಾ ಅಥವಾ ಎಲ್ಲೋ ಒಂದು ಕಡೆ ಪ್ರಾಮಾಣಿಕವಾಗಿ ಇವತ್ತು ಸಂಘ ಸಂಸ್ಥೆ ಅಂತ ಕಟ್ಕೊಂಡು ಮನೆ ದುಡ್ಡನ್ನ ಖರ್ಚು ಮಾಡ್ಕೊಂಡು ಸಾಲ ಸೂಲ ಮಾಡ್ಕೊಂಡು ಹಲವಾರು ಸಂಘ ಸಂಸ್ಥೆಗಳ ಮೂಲಕ ಬಹಳಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ, ಬಡವರನ್ನ ಗುರುತಿಸ್ತಕ್ಕಂಥ ಅಥವಾ ಬಡವರಿಗೆ ಆಸರೆ ಆಗ್ತಕ್ಕಂಥ ಕೆಲವು ಸಂಘ ಸಂಸ್ಥೆಗಳು ನಾವು ಸಮೀಕ್ಷೆ ಮಾಡಿ ಹುಡುಕ್ತಾ ಹೋದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಪ್ರಾಮಾಣಿಕ ವ್ಯಕ್ತಿಗಳು ನಮಗೆ ಸಿಗೋದು. ಬಹುಶಃ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಬಹುಶಃ ಇದು
ಹೌದು ಸ್ನೇಹಿತರೆ, ಮೊಳಕಾಲ್ಮೂರು ತಾಲೂಕು ರಾಂಪುರ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಸಮಾಜ ವತಿಯಿಂದ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ರಾಂಪುರದ ಶ್ರೀ ಈಶ್ವರ ದೇವಸ್ಥಾನ ರಂಗಮಂದಿರದ ಬಳಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸಿದ್ದಬಸಪ್ಪ ಎಸ್, ಸಮಾಜದ ಗುರುಗಳಾದ ರೇಣುಕಾಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ನಾಗವೇಣಿ, ಸಂಸ್ಥೆಯ ಅಧ್ಯಕ್ಷರಾದ ಬಿಪಿ ಜಯಪ್ರಕಾಶ್, ಕಾರ್ಯಕ್ರಮದ ಆಯೋಜಕರಾದ R G Jayakumar, B J Manjunath ಸೇರಿದಂತೆ ಸಂಘದ ಸದಸ್ಯರು, ಸಮಾಜದ ಮುಖಂಡರು, ಹಿರಿಯರು, ಶಿಕ್ಷಕರು, ಯುವಕರು, ಊರಿನ ಸಮಸ್ತ ನಾಗರಿಕರು, ಅಪಾರ ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮ್ಮ ಮಗಳು ಎಸ್ ಎಸ್ ಎಲ್ ಸಿ ತೊಂಬತ್ತೈದು ಪರ್ಸೆಂಟೇಜ್ ಆಗೈತೆ, ಬಂದಿ ಸನ್ಮಾನ ಐತಿ ನಮ್ಮ ಮಗಳದ್ದು.
ಇಲ್ಲ, ಮನೆಯಲ್ಲದು ಫಂಕ್ಷನ್ ಐತೆ ಸರ್, ರಿಟೈರ್ಮೆಂಟ್ ಫಂಕ್ಷನ್ ಮಾಡ್ತಾರಂತಂದು ಬಂದ್ವಿ ಸರ್.
ನಮ್ಮ ಮಗನ ಸನ್ಮಾನ ಇದೆ ಸರ್. ನನ್ನ ಮಗ ಇದೆ, ಅಲ್ಲಿ ಹಿಂದೆ ಇದ್ದಾನೆ ಸರ್. ಹಾ, ಟೆಂತ್ ಪಾಸ್ ಆಗಿದೆ. ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೊಂದು.
ಹೌದಾ?
ಹ್ಞೂ.
ಇಲ್ಲಿ ಯಾವ ಸಂಸ್ಥೆ ಇದೆ?
ಆ, ಶಾಂತಿ ನಿಕೇತನ ಸ್ಕೂಲು ಇದು. ವೀರ ಹಾ, ಇದು ವೀರಶೈವ ಲಿಂಗಾಯತ ಸಮಾಜ ಇದು.
ಇವರೇನು ಸಂಸ್ಥೆಯವರು ನಿಮ್ಮ ಮಕ್ಕಳಿಗೆ?
ಸನ್ಮಾನ ಮಾಡ್ತಾರೆ, ಮನೆಗೆ ಬಂದು ಹೇಳ್ತೀರಾ ಹೆಂಗೆ?
ಹಾ. ಮನಿ ಬಂದು ಹೇಳಿದ್ರು ಸರ್. ಮನಿ ಬಂದು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಹೇಳಿದ್ರು.
ಏನಂತ ಹೇಳಿದ್ರು?
ಆ, ಇದು ಆ, ಸಮಾಜ ಇದು ಐತಿ ಸನ್ಮಾನ ಕಾರ್ಯಕ್ರಮ, ವೀರಶೈವ ಜನ ಎಲ್ಲ ಬಂದು ಸೇರ್ರಿ ಅಂತ ಹೇಳಿ.
ಏನೋ ದುಡ್ಡು ಇಸ್ಕೊಂಡ್ರೆ ಫೀಸ್
ಏನ್ ಇಸ್ಕೊಂಡಿಲ್ಲ ಸರ್, ಏ ಏನೇನ್ ಇಸ್ಕೊಂಡಿಲ್ಲ, ಏನೇನ್ ಇಸ್ಕೊಂಡಿಲ್ಲ, ಯಾರು ಇಸ್ಕೊಂಡಿಲ್ಲ ಸರ್. ಹಾ. ಇಲ್ಲ ಸರ್, ಏನ್ ಇಸ್ಕೊಂಡಿಲ್ಲ.
ಏನಂತ ಏನ್ ಏನ್ ಅನ್ಸುತ್ತೆ ಈ ತರ ಒಂದು ಸನ್ಮಾನ?
ಖುಷಿ ಆಗುತ್ತೆ ಸರ್, ಬಹಳ ಖುಷಿ ಆಗುತ್ತೆ. ಇವರು ಸೆಕೆಂಡ್ ಇಯರ್ ನನ್ನ ಮಗಳು, ಇವರು ಚಿನ್ಮಯ್ ಅಂತಂದು ಚೈತನ್ಯ ಕಾಲೇಜಲ್ಲಿ ಓದಿದ್ರು, ಅವರು ಪಾಸ್ ಆಗಿದ್ದಾರೆ ಸರ್.
ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅಂತ ಸನ್ಮಾನ ಮಾಡಕ್ಕೆ.
ಸನ್ಮಾನ ಮಾಡ್ತಾರೆ. ಹೆಂಗ್ ಅನ್ಸತ್ತೆ ಈ ತರ ಸನ್ಮಾನ ಮಾಡ್ತಾರೆ ನಿಮ್ಮನ್ನ ಕಟ್ಬಿಟ್ಟು, ಆ, ಎಲ್ಲೋ ಒಂದ್ ಕಡೆ ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದಾರೆ, ಏನ್ ಅನ್ಸತ್ತೆ ನಿಮ್ಗೆ?
ಚೆನ್ನಾಗ್ ಅನ್ಸುತ್ತೆ.
ಚೆನ್ನಾಗ್ ಅನ್ಸತ್ತೆ.
ಅವರು ನಮ್ಮ ಬ್ರದರ್ ರವಿ ರವಿಶಂಕರ್ ಅಂತ ಇದ್ದಾರೆ. ಅವ್ರು ಬಂದು ಈ ತರ ಸನ್ಮಾನ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಓದಿದ್ದಾಳೆ, ಮಾರ್ಕ್ಸ್ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾಳೆ. ಚೆನ್ನಾಗಿ ಅನುಕೂಲ ಆಗುತ್ತೆ.
ಏನ್ ಅನುಕೂಲ ಆಗ್ತಾ ಇದೆ ಈ ತರ ಮಾಡಿದ್ರೆ ನಿಮ್ಗೆ? ಏನ್ ಅನ್ಸುತ್ತೆ?
ಈ- ಈ ತರ ಮಾಡಿದ್ರೆ ಹುಡುಗ ಮ- ಮುಂದಿನ ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ನನಗೆ ಇಷ್ಟಪಡ್ತೀನಿ.
ಎಲ್ಲ ಒಂದ್ ಕಡೆ ಈ ವೀರಶೈವ ಸಮಾಜದವರು ಆ ಈ ನಿಮ್ಮ ಮಕ್ಕಳನ್ನ ಗುರುತಿಸಿ ಒಂದು ಕಾರ್ಯಕ್ರಮ ಇಟ್ಟಿದ್ದೀವಿ ಬರ್ರಿ ಅಂತ ಅಂದಾಗ ಏನಂತ ಏನಂತ ಅನಿಸ್ತು ತಮಗೆ?
ತುಂಬ ಸಂತೋಷ ಆಗ್ತದೆ.
ಹಾ.
ಆ, ಇದೇ ಥರ ಎಲ್ಲ ಮಕ್ಕಳಿಗೂ ಕೊಡ್ಬೇಕಂತ ಸಂಘದಿಂದ ಕೇಳ್ಕೊಳ್ತೀನಿ.
ಎಲ್ಲ ಬಡ ಕುಟುಂಬದವರಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಡ ಮಕ್ಕಳಾಗಲಿ ಶ್ರೀಮಂತರಾಗಲಿ ಎಲ್ಲ ಭೇದ ಭಾವ ಇಲ್ಲದೆ ಎಲ್ಲ ವರ್ಗದ ಅಂದರೆ ಎಲ್ಲ ವರ್ಗ ಅಂದರೆ ವೀರಶೈವ ವೀರಶೈವದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗ ಜನರು ಎಲ್ಲ ವರ್ಗ ಜನರು ಸೇರಿಬಿಟ್ಟು ನಮ್ಮ ಒಂದು ಸಂಸ್ಥೆ ಕಟ್ಟಿಕೊಂಡು ಈಗ ಈ ಸಂಸ್ಥೆಯಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಈ ಮಕ್ಕಳಿಗೆ ಅಂದರೆ ಎಲ್ಲ ಪಾಸಾದಂಥ ಮಕ್ಕಳಿಗೆ ಅವರಿಗೂ ಪ್ರಶಸ್ತಿ ಮತ್ತು ಹಾಗೂ ಒಂದು ಶಾಲು ಗೌರವಯುತವಾಗಿ ಒಂದು ಮೂಮೆಂಟ್ಸ್ ಇವೆಲ್ಲ ಕೊಟ್ಬಿಟ್ಟು ಅವರಿಗೆ ಒಂದು ಸನ್ಮಾನ. ಅದೇ ರೀತಿ ಮತ್ತು ನೌಕರರು ನಿವೃತ್ತಿ ಹೊಂದಿರತಕ್ಕಂಥ ನಮ್ಮ ಭಾಗದಲ್ಲಿರ್ತಕ್ಕಂಥ ನಮ್ಮ ರಾಂಪುರ ಸುತ್ತಮುತ್ತ ನಮ್ಮ ರಾಂಪುರದಲ್ಲಿರ್ತಕ್ಕಂಥ ನೌಕರರು ಇವರು ಸೇವೆ ಮತ್ತು ನಮ್ಮ ವೀರಶೈವದಲ್ಲಿ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ತ್ಯಾಗ ಮಾಡಿಬಿಟ್ಟು ಇವರೆಲ್ಲ ಸೇವೆ ಮಾಡಿರ್ತಾರೆ ಅಂತಂದು ಹೇಳ್ಬಿಟ್ಟು ನಾವು ಗುರುತಿಸ್ಬಿಟ್ಟು ಅವರಿಗೂ ಮತ್ತು ಸನ್ಮಾನ ಇಟ್ಕೊಳ್ಳೋಣ. ಅವರಿಂದ ಒಂದು ಮಕ್ಕಳಿಗೆ ಮುಂದೆ ಒಳ್ಳೆಯ ಮಾರ್ಗ ಸಿಗಲಿ, ಅವರಿಂದ ಒಂದು ಸಮಾಜದಲ್ಲಿ ಒಂದು ಒಂದು ಉತ್ತಮವಾದ ಒಂದು ಕೆಲಸ ಕಾರ್ಯಗಳು ನಮ್ಮ ಸಮಾಜಕ್ಕೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರಿಗೆ ಸಹ ಮತ್ತು ನಾವು ಸನ್ಮಾನ ಮಾಡಲಿಕ್ಕೆ ಎಲ್ಲರೂ ತೀರ್ಮಾನ ತಗೊಂಬಿಟ್ಟು ನಮ್ಮ ಸಂಸ್ಥೆಯಿಂದ ಈ ತೀರ್ಮಾನ ತಗೊಂಡು ಅವ್ರಿಗೂ ಸನ್ಮಾನ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಅವರಿಗೂ.
ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಮೊನ್ನೆ ತಾನೇ ಎಸ್ ಜೆ ಎಮ್ ವಿದ್ಯಾ ಮಂದಿರದಲ್ಲಿ ಕೂಡ ವೀರಭದ್ರ ಸ್ವಾಮಿಯವರು ಕೂಡ ಇದೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಭಾಳಷ್ಟು ಜನ ಇಡೀ ತಾಲೂಕಿನಾದ್ಯಂತ ಬಂದಿರತಕ್ಕಂಥ ಮಕ್ಕಳು ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಮ್ಮೂರಿನಲ್ಲಿ, ನಮ್ಮ ಗ್ರಾಮ, ನಾನು ಹುಟ್ಟಿರ್ತಕ್ಕಂಥ ಗ್ರಾಮದಲ್ಲಿ ಇಷ್ಟು ಮಟ್ಟಿಗೆ ನಿಜವಾಗ್ಲೂ ಕೂಡ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಹುಡುಗರೆಲ್ಲರೂ ಸೇರಿ ಇವತ್ತು ಸಂಸ್ಥೆಯವರು. ಇದನ್ನೇ ನಾವು ಸ್ವಲ್ಪ ಬೆಳಿಗ್ಗೆನೆ ಮಾಡಿದ್ರೆ ಚೆನ್ನಾಗಿತ್ತು ಅನ್ನೋ ಭಾವನೆ ನನಗಿತ್ತು. ಆದರೆ ಏನೋ ಆಕಸ್ಮಿಕವಾಗಿ ಈ ಥರ ಮಾಡಿದರೆ ಮುಂದಿನ ವರ್ಷದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ಖರ್ಚು ವೆಚ್ಚಗಳು ಏನೇ ಬರಲಿ ಕೂಡ ನಾನೇ ಭರಿಸ್ತೀನಿ. ನಾನು ಹೇಳಿದ ಟೈಮ್ನಲ್ಲೇ ಮಾಡಬೇಕು, ನಾನು ಹೇಳಿದ ಜಾಗದಲ್ಲೇ ಮಾಡಬೇಕು ನೀವೆಲ್ಲ ಸಂಸ್ಥೆ. ಆ ಖರ್ಚುಗಳೇನೇ ಬರಲಿ ಕೂಡ ನಾನು ನಿಭಾಯಿಸ್ತಕ್ಕಂಥ ಒಂದು ಕೆಲಸ ನಾನು ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ಮಳೆ ಬಂದರೂ ಕೂಡ ಲೆಕ್ಕಿಸ್ತೀವಿ, ಇವತ್ತು ಬಂದು ಕೂತಿದ್ರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ನಿಮ್ಗೆ ಒಳ್ಳೆ ಶಕ್ತಿ ಕೊಡಲಿ. ಯಾವುದೇ ತಂದೆ ತಾಯಿಗಳಲ್ಲಿ ಕೂಡ ನಾನು ಕೇಳೋದು ಇಷ್ಟನೇ, ಯಾವುದೇ ಸಂದರ್ಭದಲ್ಲಿ ಕೂಡ ಮಕ್ಕಳು ಹೋಗ್ತಕ್ಕಂಥ ಮಕ್ಕಳಿಗೆ ಮೊಟಕುಗೊಳಿಸ್ಬೇಡ್ರಿ, ಮಧ್ಯದಲ್ಲಿ ಬಿಡಿಸ್ತಕ್ಕಂಥ ಪ್ರಯತ್ನಗಳು ಮಾಡಬೇಡಿ. ಅವ್ರನ್ನ ಕಷ್ಟಪಟ್ಟು ಓದ್ತಕ್ಕಂಥ ಕೆಲಸಗಳೇ ನೀವು ಮಾಡಿದ್ರೆ ಭಾಳ ಒಳ್ಳೇದು ಅನ್ನೋ ಅಭಿಪ್ರಾಯದೊಂದಿಗೆ ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರು ನಾಗರೆಡ್ಡಿ ಅವರು, ಆಮೇಲೆ ನಮ್ಮ ರವಿ, ಮತ್ತು ನಮ್ಮ ಜಯಪ್ರಕಾಶ್ ಅವರು, ಮತ್ತು ಮುಖ್ಯವಾಗಿ ನಮ್ಮ ಸಿದ್ದಬಸಪ್ಪನವರು ಅಧ್ಯಕ್ಷರು ಅವರು, ಆಮೇಲೆ ಜೊತೆಗೆ ನಮ್ಮ ಸ್ವಾಮಿ ದೇವಿಕುಮಾರ್ ಅವರು, ಆಮೇಲೆ ಗ್ರೇಟ್ ಎಂ ಕೆ ಮೂರ್ತಿ ಅವರು, ಆಮೇಲೆ ಚಂದ್ರಶೇಖರ್ ಅವರು ಕೂಡ ಇವತ್ತು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಅನೇಕ ಸ್ನೇಹಿತರು ಕೂಡ ಇವತ್ತು ಪಾಲ್ಗೊಂಡಿದ್ರಿ, ಯಶಸ್ವಿಯಾಗಿ ನೀವು ಮಾಡಿದಿರಿ. ನಿಮ್ಮೆಲ್ಲರೂ ಕೂಡ ಅಭಿನಂದನೆ. ಅದರಲ್ಲಿ ನಮ್ಮ ಶರಣಪ್ಪ ಅವರು ಕೂಡ ಇವತ್ತು ಇಲ್ಲಿ ಭಾಗವಾಗಿದ್ದರು. ನಿಜವಾಗ್ಲೂ ಕೂಡ ಸಂತೋಷ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಮುಂದಿನ ಭವಿಷ್ಯನ ನೀವು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ತಕ್ಕಂಥ ಪ್ರಯತ್ನ ನೀವು ಮಾಡಲಿ. ಅದಕ್ಕೆ ಪೂರಕವಾಗಿ ನಿಮ್ಮ ತಂದೆ ತಾಯಿಗಳೆಲ್ಲ ನಿಲ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆಶಿಸಿ ನಾನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ದೇವಸಮುದ್ರ ಹೋಬಳಿ ಘಟಕದ ವತಿಯಿಂದ ಸಮಸ್ತ ವೀರಶೈವ ಲಿಂಗಾಯತರ ಒಂದು ಸಹಕಾರದಿಂದ ಸಾ ಸಾಕಷ್ಟು ವರ್ಷಗಳ ಕಾಲ ಸಾಮೂಹಿಕ ವಿವಾಹ ವಿವಾಹಗಳು, ಇದೇ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಹಾಗೂ ನಿವೃತ್ತ ನೌಕರರಿಗೆ ತಾವಾಗ್ಲೇ ಒಂದು ನಮ್ಮ ಅಧ್ಯಕ್ಷರಿಗೆ ಒಂದು ಒಂದು ಕ್ವಶನ್ ಅನ್ನ ಹಾಕಿದ್ರಿ, ಒಂದು ಪ್ರಶ್ನೆಯನ್ನ, ಏನು ಪೌರ ಕಾರ್ಮಿಕರನ್ನ ನೀವು ಎಲ್ಲೋ ಕರೆಸ್ಬೇಕು, ಖಂಡಿತ ಹಾಗೇನಿಲ್ಲ. ಈಗೇನ್ ನಾವು ಸನ್ಮಾನ ಮಾಡ್ತಾ ಇದೀವೋ ಅದರಲ್ಲಿ ಎಲ್ಲಾ ರೀತಿಯ ಒಂದು ವರ್ಗದ ನೌಕರರು ಇದ್ದಾರೆ, ಕೆಳವರ್ಗದವರು ಇದ್ದಾರೆ, ಮೇಲ್ವರ್ಗದವರು ಇದ್ದಾರೆ. ಕೇವಲ ಯಾವುದೋ ಒಂದು ಗ್ರೀನ್ ಪೆನ್ ಇಟ್ಕೊಂಡಿರೋಂತ ನೌಕರರಿಗೆ ಅಷ್ಟೇ ನಾವು ಸನ್ಮಾನ ಮಾಡ್ತಾ ಇಲ್ಲ, ಎಲ್ಲಾ ರೀತಿಯ ವರ್ಗದ ನೌಕರರಿಗೂ ಸಹ ಸನ್ಮಾನ ಮಾಡ್ತಾ ಇದೀವಿ. ಅದರ ಜೊತೆ ಜೊತೆಗೆ ಮಕ್ಕಳಿಗೆ ಶಿಕ್ಷಣದಲ್ಲಿ ಶಿಕ್ಷಣದಿಂದ ಮಾತ್ರ ನಾವು ಮಕ್ಕಳ ಒಂದು ಸಬಲೀಕರಣ ಸಾಧ್ಯ ಆಗೋದಿಲ್ಲ. ಅವರನ್ನ ಸಾಮಾಜಿಕ ಸಾಮಾಜೀಕರಣ ಮಾಡ್ಬೇಕಂದ್ರೆ ಇಂತಹ ಒಂದು ಸಂಘ ಸಂಸ್ಥೆಗಳಿಂದ ಮಕ್ಕಳನ್ನ ಸಾಮಾಜಿಕವಾಗಿ ಗುರುತಿಸೋದ್ರಿಂದ ಅಂತದ್ರಿಂದ ಮಾತ್ರ ನಾವು ಮಕ್ಕಳನ್ನ ಗಟ್ಟಿ ಸಮುದಾಯ, ಸಮುದಾಯದ ಬದಲಾವಣೆ, ಸಾಮಾಜಿಕ ಬದಲಾವಣೆ ತರೋದಕ್ಕೆ ಮಾತ್ರ ಸಾಧ್ಯ. ನಾವು ಕೇವಲ ವೀರಶೈವ ಲಿಂಗಾಯತ ಸಮಾಜದ ಮಕ್ಕಳಿಗೆ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಯಾಕಂದ್ರೆ ಪ್ರಪ್ರಥಮವಾಗಿ ಮನ ಗೆಲ್ಲು, ಮನೆ ಗೆಲ್ಲು, ಆಮೇಲೆ ಮಂದಿ ಗೆಲ್ಲು ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಈ ವರ್ಷದಲ್ಲಿ ಹಿಂದೆ ಆಗ್ಲೇ ಸಾಮೂಹಿಕ ವಿವಾಹಗಳನ್ನ ಎಲ್ಲಾ ಜಾತಿಗಳಿಗೂ ಸಹ ನಾವು ಮಾಡಿದೀವಿ. ಯಾಕಂದ್ರೆ ನಾವು ಹುಟ್ಟಿರೋದೇ ಬಸವಣ್ಣನವರ ತತ್ವದಲ್ಲಿ, ಬಸವಣ್ಣನವರ ಕುಲದವರು ನಾವು. ಯಾಕಂದ್ರೆ ಬಸವಣ್ಣವರು ಏನ್ ಹೇಳ್ತಾ ಇದ್ರು, ಹನ್ನೆರಡನೇ ಶತಮಾನದಲ್ಲಿ ಜಾತಿ ರಹಿತ, ವರ್ಗ ರಹಿತ, ವರ್ಣರಹಿತ ಸಮಾಜವನ್ನ ಕಟ್ಟಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು ಬಸವಾದಿ ಶರಣರು. ಅಂತ ಬಸವಾದಿ ಶರಣರ ಕುಲದಲ್ಲಿ ಹುಟ್ಟಿರಂತ ನಾವುಗಳು ಯಾವುದೇ ಜಾತ್ಯತೀತ ಇಲ್ಲದೆ, ಯಾವುದೇ ಒಂದು ಜಾತಿಗಳಿಲ್ದೆ, ವರ್ಗ ಇಲ್ಲದೆ, ವರ್ಣ ಇಲ್ಲದೆ ಪ್ರಪ್ರಥಮ ರಾಂಪುರದಲ್ಲಿ ಇದೊಂದು ಪ್ರಥಮ ಪ್ರಯತ್ನ. ಸೊ ಮೊದಲು ವೀರಶೈವ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡುವ ಮುಖೇನ ಅವರನ್ನ ಸಾಮಾಜೀಕರಣಗೊಳಿಸಬೇಕು, ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಏನು ಈ ಕಾರ್ಯಕ್ರಮವನ್ನ ಸಿದ್ದಬಸಪ್ಪ ಅವರ ಅಧ್ಯಕ್ಷತೆಯಲ್ಲಿ ಜೊತೆ ಜೊತೆಯಾಗಿ ಬಿ ಟಿ ಮಂಜುನಾಥ್ ಅವರು ಹಾಗೂ ಆರ್ ಜಿ ಜಯಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಯಾಗಿ ಎಂ ಕೆ ಮೂರ್ತಿ ಅಣ್ಣವರಾಗಿರ್ಬೋದು ಮತ್ತು ಸಮಾಜದ ಸಮಸ್ತರು ಸಹ ತನುಮನ ದಿನದ ತನುಮನ ಧನದಿಂದ ಈ ಒಂದು ಸಹಕರಿಸಿರೋದ್ರಿಂದ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ.
ತಂದೆ ತಾಯಿಗಳಲ್ಲಿ ನೋಡ್ತೇವೆ, ತಂದೆ ತಾಯಿಗಳು ಸೀರಿಯಲ್ ನೋಡ್ತಾ ಇರ್ತಾರೆ, ಮಕ್ಕಳು ಮೊಬೈಲ್ ನೋಡ್ತಾ ಇರ್ತಾರೆ. ಬಹಳಷ್ಟು ಜನ ಮಕ್ಕಳು ಮೊಬೈಲ್ ಬಿಟ್ಟು ಈ ಕಡೆ ಬರೋದೇ ಇಲ್ಲ. ಯಾಕಂತಂದ್ರೆ ತಂದೆ ತಾಯಿಗಳು ಸೀರಿಯಲ್ ನೋಡ್ಕೊಂತ ಕೂತಿರ್ತಾರೆ. ಓದೋ ಟೈಮ್ನಲ್ಲಿ ಮಕ್ಕಳು ಓದೋ ಟೈಮ್ನಲ್ಲಿ ಅವರು ಸೀರಿಯಲ್ಲು, ಮಕ್ಕಳು ಮೊಬೈಲ್. ಯಾಕೆ ತಾನೇ ಉನ್ನತವಾಗಿ ಶಿಕ್ಷಣವನ್ನ ಅರ್ಥೈಸಿಕೊಂಡು ಪ್ರತಿಭೆಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ? ನಾನು ಕೇಳ್ಕೊಳ್ಳೋದು ಇಷ್ಟಲ್ಲ, ಈ ಸಮಾರಂಭದಲ್ಲಿ ಬಹಳಷ್ಟು ಜನ ಮಕ್ಕಳು ಪ್ರತಿಭಾನ್ವಿತರಿಂದ ಇದ್ದಾರೆ. ಇವತ್ತೇನು ನಾವು ಗುರುತಿಸಿದೀವೋ ಆ ಮಕ್ಕಳು ಒಂದೇ ಅಲ್ಲ, ಪ್ರತಿಯೊಬ್ಬ ಮಗುವಿನಲ್ಲೂ ಕೂಡ ಒಂದ್ ಏನಲ್ಲ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಅದನ್ನ ಗುರುತಿಸ್ತಕ್ಕಂತಹದ್ದು ತಂದೆ ತಾಯಿಗಳು ಮತ್ತು ಅವರಿಗೆ ಶಿಕ್ಷಣವನ್ನ ನೀಡ್ತಕ್ಕಂಥ ಮಾಸ್ಟರ್ಗಳು ಮುಖ್ಯ. ಮತ್ತು ನಿವೃತ್ತಿಯನ್ನ ಹೊಂದಿ ನಿವೃತ್ತಿ ಜೀವನವನ್ನ ಸಾಗಿಸ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ ಕೂಡ, ಅವರ ಕುಟುಂಬದವರಿಗೂ ಕೂಡ ಈ ಒಂದು ನಿವೃತ್ತಿ ಜೀವನ ಆನಂದಮಯವಾಗಿರಲಿ ಅಂತ ಹೇಳ್ಬಿಟ್ಟು ಆ ಜಟಂಗಿ ರಾಮೇಶ್ವರನಲ್ಲಿ ಕೇಳಿಕೊಂಡು.
ಎಮ್ ಎಲ್ ಎ ಗೋಪಾಲಕೃಷ್ಣ ಸಾಹೇಬ್ರನ್ನ ನಾವು ಹೋಗಿ ಕೇಳ್ಕೊಂಡಾಗ ನಿಜವಾಗ್ಲೂ ತುಂಬ ಹೃದಯದಿಂದ ಒಪ್ಪಿಕೊಂಡು ಅವರು ಈ ಸಮ ಈ ಈ ಸಮಾರಂಭಕ್ಕೆ ಭಾಳ ಹೋಗೊಟ್ಟು ಅವರು ನಮಗೆ ಏನೇ ನೀವು ಮಾಡ್ರಿ, ಏನೇ ಸಹಾಯ ಬಂದರೂ ಕೂಡ ನಾನು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಸಹಾಯ ಮಾಡ್ತೀನಿ ಅಂತಂದೇಳಿ ಅವ್ರು ಒಪ್ಕೊಂಡ್ರು. ಅವರು ಈ ಸಮಾರಂಭಕ್ಕೆ ಬಂದು ನಮಗೆಲ್ಲ ಯಶಸ್ವಿಗೊಳಿಸಿರೋದಕ್ಕೋಸ್ಕರವಾಗಿ ಅವರಿಗೆ ತುಂಬ ಹೃದಯದಿಂದ ನನ್ನ ವಂದನೆಗಳನ್ನು ಹೇಳ್ತೀನಿ.
ಈ ಸಂಘಟನೆ ಮಾಡೋಕ್ಕೆ ನನಗೆ ಕಷ್ಟ ಆಗಿಲ್ಲ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ವೈಯಕ್ತಿಕ ವಿಷಯ ಅಂತಂದ್ರೆ, ನಾನು ಪಂಚಮ ಸಂಘದ ತಾಲೂಕು ಅಧ್ಯಕ್ಷ ಆಗಿ ಇಪ್ಪತ್ತು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ. ಇಂಥವು ಸುಮಾರು ಪ್ರತಿಭಾ ಪುರಸ್ಕಾರಗಳು ಮಾಡಿದ್ದೀವಿ, ಈ ವ್ಯಕ್ತಿತ್ವ ವಿಕಸನ ಶಿಬಿರಗಳು ಮಾಡಿದ್ದೀವಿ, ಇನ್ನು ಹಲವಾರು ಕಾರ್ಯಕ್ರಮ ಮಾಡಿ ಜನಗಳಿಗೆ ಅವನ್ನ ನಾವು ಇದು ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ, ಎಲ್ಲ ಉಪ ಪಂಗಡಗಳನ್ನು ಒಂದು ಮಾಡಿ ವೀರಶೈವನ ಒಂದು ಮಾಡ್ಬೇಕಂತಿದೆ. ನೆಕ್ಸ್ಟ್ ಬರುವ ದಿನಗಳಲ್ಲಿ ಎಲ್ಲ ತಾಲೂಕಾದ್ಯಂತ ಎಲ್ಲ ಒಂದು ಪರ್ಸೆಂಟೇಜ್ ಒಂದು ಅರವತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಎಲ್ಲ ಅನ್ಯ ಜಾತಿಯನ್ನು ಯಾವ ಜಾತಿಗಳಂದಂಗೆ ಎಲ್ಲ ಸೇರಿ ಪ್ರತಿಭಾ ಪುರಸ್ಕಾರ ಮಾಡ್ಬೇಕು ಅಂತ ನಾವು ಒಂದ್ ಪ್ರತಿಭಾ ಪುರಸ್ಕಾರ ಅಟ್ಲೀಸ್ಟ್ ಒಂದು ಸಾವಿರ ಜನ ಪ್ರತಿಭಾ ಪುರಸ್ಕಾರ ಮಾಡ್ಬೇಕಂತ ನಮ್ಮ ಉದ್ದೇಶ ಇದೆ.
ನಾವು ಬ್ಯಾಂಕ್ ಸೇರ್ಕೊಂಡಿರೋರು, ಅಟೆಂಡರ್ ಆಗಿ ಸೇರ್ಕೊಂಡಿದ್ದೀವಿ. ಇವತ್ತಿನ ನಾವು ಕ್ಲರ್ಕ್ ಆಗಿ ಇದಾಗಿ ರಿಟೈರ್ಡ್ ಆಗಿದ್ದೀವಿ. ನಮಗೆ ಬಹಳ ಸಂತೋಷ ಐತೆ. ನಮ್ಮ ಈ ಪಂಚ ವೀರಶೈವ ಸಮಾಜ ಎಲ್ಲರನ್ನು ಗುರುತಿಸಿ ನಾವು ಇವತ್ತಿನ ಇಂಥ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ನೆಕ್ಸ್ಟ್ ಬರ್ತಾ ಬರುವಂತ ವರ್ಷಗಳಲ್ಲಿ ಇನ್ನು ಉಳಿದಂತ ಎಲ್ಲರನ್ನು ಸೇರಿಸ್ಕೊಂಡು ನಾವು ಒಳ್ಳೆಯ ಕಾರ್ಯಕ್ರಮ ಮಾಡಿ ಸ್ವಲ್ಪ ಎಲ್ಲ ಜನಗಳಿಗೆಲ್ಲ ತಿಳುವಳಿಕೆ ಕೊಟ್ಟು ಮಕ್ಕಳಲ್ಲಿ ಒಂದು ಭಾವನೆ ಬೆಳೆಸಿ ಒಳ್ಳೆ ಚೆನ್ನಾಗಿ ಮಾಡ್ಬೇಕಂತ ಎಲ್ಲ ಮಾಡ್ತಾ ಇದ್ದೀವಿ.
ಬಹುಶಃ ತಾವು ದೃಶ್ಯದಲ್ಲಿ ನೋಡ್ಬೋದು, ಇವರು ಏನು ಇಲ್ಲಿದ್ದಾರೆ ಪ್ರತಿಯೊಬ್ಬರು ಕೂಡ ಸಂಘ ಸಂಸ್ಥೆಯವರು ಮತ್ತೆ ಶಿಕ್ಷಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲಿ ಕೂಡ ಇವ್ರನ್ನ ಒಬ್ಬೊಬ್ಬರನ್ನ ಮಾತಾಡಿಸಿದ್ರು ಕೂಡ ಒಂದೊಂದು ಕಣ್ಣೀರಿನ ಕತೆ ಬರ್ಬೋದು. ಯಾಕೆಂದ್ರೆ ಇಲ್ಲಿ ಯಾರು ಕೂಡ ಶ್ರೀಮಂತರು ಕುಟುಂಬದ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲ, ಪ್ರತಿಯೊಬ್ಬರು ಕೂಡ ಇಲ್ಲಿ ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು. ಇಲ್ಲ, ಇಲ್ಲ, ಬೇಡ ನಡೀತದೆ.
ರಾಂಪುರ ಗ್ರಾಮದ ದೇವಸಮುದ್ರ ರಾಂಪುರ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಬಾಂಧವರು ಅನೇಕ ವಿಚಾರಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಈ ಒಂದು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಅನೇಕ ಬಡ ವಿದ್ಯಾರ್ಥಿಗಳಿದ್ದಾರೆ. ಅವರಿಗೋಸ್ಕರ ನಮ್ಮ ಸಮಾಜ ವತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡಿ ಮಕ್ಕಳಿಗೆ ಉತ್ತೇಜನವನ್ನು ಕೊಟ್ಟು ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಓದಲಿ, ಊರು ಉದ್ಧಾರ ಆಗ್ತದೆ, ಮನೆತನ ಉದ್ಧಾರ ಆಗ್ತದೆ ಅಂತೇಳಿ ನಮ್ಮ ಸಮಾಜದವರು ಸ್ವಂತ ಮಾಡಿದ್ದಾರೆ. ಈ ಒಂದು ಯಶಸ್ವಿ ಕಾರ್ಯಕ್ರಮ ಹಾಗೂ ಮತ್ತು ನಿವೃತ್ತ ಶಿಕ್ಷಕರು ನಮ್ಮ ಯಾರ್ಯಾರಿದ್ದಾರೆ, ನಿವೃತ್ತ ವರ್ಗದವರು ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಅವ್ರಿಗೂ ಸಹ ಸನ್ಮಾನ ಕಾರ್ಯಕ್ರಮ ನಮ್ಮ ವೀರಶೈವ ಲಿಂಗಾಯತ ಸಮಾಜದವ್ರು ಇಟ್ಕೊಂಡಿದ್ದಾರೆ. ಈ ಎಲ್ಲ ಸಮಾಜಕ್ಕೆ ಮುಖ್ಯವಾಗಿ ನಮ್ಮ ರೂವಾರಿಯಾಗಿರ್ತ ಮೊಳಕಾಲ್ಮೂರು ತಾಲೂಕಿನ ಸನ್ಮಾನ್ಯ ಶಾಸಕರಾದಂಥ ಎನ್ ವೈ ಗೋಪಾಲಕೃಷ್ಣ ಅವರಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅವರ ಅಣ್ಣ ತಮ್ಮಂದಿರು ಎನ್ ವೈ ಹನುಮಂತಪ್ಪ ಅವರಿದ್ದಾರೆ, ಚೀಫ್ ಜಸ್ಟಿಸ್ ಅವರು. ನಮ್ಮ ಊರಿನಲ್ಲಿ ಉನ್ನತವಾಗಿ ಈ ರೀತಿ ಹೋಗಿರೋದ್ರಿಂದ ಮಕ್ಕಳು ಇದೇ ರೀತಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಈ ನಮ್ಮ ವೀರಶೈವ ಲಿಂಗಾಯತ ಸಮಾಜದವರು ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಟಿವಿ.